ಎಷ್ಟು ಹೆಂಗೆ ಹೇಳ್ತೀಯ ನೀನು? ಮೂರ್ನಾಲ್ಕು ಸಾವಿರ ಕೋಟಿ ಅಂತ. ಇಪ್ಪತ್ತು ಸಾವಿರ ಇದ್ರೆ ಅವಾಗ ಏನ್ ಮಾಡ್ತೀಯ? ಕೇಳಪ್ಪ, ನಿನ್ನ ಅಂದಾಜು ಮೂರು ಸಾವಿರ ನಿಂದಷ್ಟೇ, ನಿನ್ನ ಯೋಗ್ಯತೆ ಅಷ್ಟೇ ಮೂರ್ನಾಲ್ಕು ಸಾವಿರ ಕೋಟಿನೇ. ಅವ್ರ ಯೋಗ್ಯತೆ ಇನ್ನೂ ಜಾಸ್ತಿ ಇದೆ ಕಣೋ. ಸ್ವಂತ ಏರೋಪ್ಲೇನ್ ನಿಂತ್ಕೊಂಡಿದಾರಪ್ಪ, ಸ್ವಂತ ಹೆಲಿಕಾಪ್ಟರ್ ನಿಂತ್ಕೊಂಡಿದ್ದಾರೆ. ಸಾರ್ವಜನಿಕ ಜೀವನ ಅಂದ್ರೆ ಬಸ್ಸಲ್ಲಿ ಕೂತ್ಕೊಂಡು ಪದ ಪದ ಕಾರ್ ಏನ್ ಸಾವುಕಾರ ಕೊಡೋ ಅಂತ ಕೇಳಿದ್ರು ಅಂತ ಹೇಳ್ತಾರೆ. ಎಷ್ಟು ಬದಲಾವಣೆ ನೋಡ್ರಿ. ಅದೇ ಮನುಷ್ಯ, ಅದೇ ಎರಡು ಕಾಲು, ಅದೇ ಎರಡು ಕೈ, ಅದೇ ಹುಟ್ಟೋದು, ಅದೇ ಸತ್ತೋಗೋದು. ಮನುಷ್ಯನ ಆಲೋಚನೆಯಲ್ಲಿ ಎಷ್ಟು ಬದಲಾವಣೆ ಬಂದ್ಬಿಡುತ್ತೆ ನೋಡ್ರಿ. ಪದ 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 ಕಾರ್ಯಕ್ರಮ ಸಾವಿರ ದುಡ್ಡು ಅಂತ ಹೇಳಿ ಹೋಗುವಂತ ಸಾರ್ವಜನಿಕ ಪ್ರತಿನಿಧಿಯ ಜಾಗಕ್ಕೆ ಈಗ ಅವ್ರು ಇಳಿದು ಬಂದು ನಿಮಗೆ ದರ್ಶನ ಕೊಡ್ಬೇಕಾಗಿದ್ರೆ ಹನ್ನೊಂದು ಹನ್ನೆರಡು ಆಗುತ್ತೆ. ಆ ಬರೋ ಸ್ಟೈಲ್ ಕೂಡ ಹೆಂಗ್ ಬರ್ತಾರೆ, ಕಿಂಗ್ ಕಾಂಗ್ ದಾರಾ ಸಿಂಗ್ ಬಂದಂಗೆ ಬರ್ತಾರೆ ಹಿಂಗೆ. ನಾನು ಯಾರ ವಿರುದ್ಧ ಅಲ್ಲ, ಯಾರ ಪರನೂ ಅಲ್ಲ, ನಮಗೆ ವ್ಯಾಮೋಹಗಳಿಲ್ಲ. ಕೃಷ್ಣರು ನಾನು ಜೊತೆಯಲ್ಲಿದ್ದು ಕೆಲವೇ ದಿವಸ, ಅವ್ರ ದಾರಿ ಬೇರೆ, ನಮ್ಮ ದಾರಿ ಬೇರೆ. ಮುಂಚೆ ಇಸ್ಕೊಂಬ ಅಂತ ಇಟ್ಲೇ ಏನೋ ಇವರೇ ಹೋಗಿ ಕೊಟ್ರು ನನಗೆ. ವರ್ಷ ಮುಖ್ಯಮಂತ್ರಿ ಆಗಿದ್ದವರು, ಪಾರ್ಲಿಮೆಂಟ್ ಚುನಾವಣೆ ನಡೆದಿದ್ದು, ಅಸೆಂಬ್ಲಿಯಲ್ಲಿ ತಾನೇ ಬಹುಮತ ಇತ್ತು. ಒಂದು ಸೆಕೆಂಡ್ ಹಿಂದೆ ಮುಂದೆ ನೋಡೋದಿಲ್ಲ, ರಾಜೀನಾಮೆ ಕೊಡಕ್ಕೆ ಹೋಗ್ತಾರೆ. ಗಂಟು ಹೊಡೆಯೋರಿದ್ರೆ, ಬಚ್ಚಿಟ್ಕೊಳ್ಳೋರಿದ್ರೆ ಹೋಗ್ತಾರ. ಚುನಾವಣೆ ಫಲಿತಾಂಶ ಗೊತ್ತು, ಪಾರ್ಲಿಮೆಂಟ್ ಗುಂಡ್ರಾಯ ಮನೆ ಹತ್ರ ನೂರು ಜನ ನಿಂತ್ಬಿಡ್ತಾರೆ ಲೈನು. ಏನ್ ನಾಗರಾಜ್, ಸತ್ಯನಾ?
ಹೌದು, ಶ್ರೀಕಂಠಯ್ಯನವರು ಕರ್ಕೊಂಬಂದ್ರು.
ಯಾವ ಗಂಟೆ ಇರೋ ಅಂದರು ಮಹಾನುಭಾವರು. ರಾಜಕಾರಣದಲ್ಲಿ ಈಗ ಕೃಷ್ಣ ಮಕ್ಕಳೇನು ಆಗಿಲ್ಲ, ಏನೋ.